ಶಿರೂರಿನಲ್ಲಿ ಗುಡ್ಡ ಕುಸಿತದಿಂದ ಮನೆ ಮಠ ಕಳೆದುಕೊಂಡ Ankola ತಾಲೂಕಿನ ಉಳವರೆ ಗ್ರಾಮಕ್ಕೆ ಉಳ್ಳಾಲದ ಪತ್ರಕರ್ತರ ಸಂಘ ಹಾಗೂ ಮಂಗಳೂರಿನ ಪತ್ರಕರ್ತರ ಚಾರಣ ಬಳಗದ ಸದಸ್ಯರು ಭೇಟಿ ಕೊಟ್ಟು ಸಂತ್ರಸ್ತರಿಗೆ ಅಗತ್ಯ ವಸ್ತುಗಳನ್ನು ಒದಗಿಸುವ ಮೂಲಕ ಮಾನವೀಯ ನೆರವು ಚಾಚಿದ್ದಾರೆ. ಶಿರೂರು ಬಳಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಗುಡ್ಡ ಕುಸಿದು ಉಂಟಾದ ದುರಂತದ ಪರಿಣಾಮ ಗಂಗಾವಳಿ ನದಿ ತೀರದಲ್ಲಿರುವ ಉಳವರೆ ಗ್ರಾಮದ ಇಪ್ಪತ್ತ ಏಳು ಕುಟುಂಬಗಳು ಮನೆ ಮಠ ಕಳೆದುಕೊಂಡಿದ್ದರೆ ಆರು ಮನೆಗಳು ಸಂಪೂರ್ಣ ನಾಶವಾಗಿತ್ತು. ಸದ್ಯ ಉಳವರೆ ಗ್ರಾಮ ನಿರ್ಜನವಾಗಿದ್ದು ನೀರವತೆ ಅಡಗಿದೆ. ಮನೆ ಕಳೆದುಕೊಂಡವರು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾರೆ. ಪತ್ರಕರ್ತರ ತಂಡ ದಾನಿಗಳ ಹಾಗೂ ಮಿತ್ರರ ನೆರವಿನಿಂದ ಸಂಗ್ರಹಿಸಿದ ಆಹಾರ ಸಾಮಗ್ರಿಗಳು ಮತ್ತು ಅಗತ್ಯ ವಸ್ತುಗಳನ್ನು ಹೊತ್ತುಕೊಂಡು ಮೊದಲು ಉಳವರೆ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿತ್ತು. ಅಲ್ಲಿನ ಶಾಲಾ ಮಕ್ಕಳ ಜೊತೆ ಕೆಲ ಸಮಯ ಕಳೆದ ಪತ್ರಕರ್ತರು ಗುಡ್ಡ ಕುಸಿದ ಸಂದರ್ಭದ ಕ್ಷಣಗಳ ಬಗ್ಗೆ ಮಕ್ಕಳಿಂದ ಮಾಹಿತಿ ಪಡೆದು ಅವರಲ್ಲಿ ಧೈರ್ಯ ತುಂಬಿದ್ರು. ಮಕ್ಕಳನ್ನು ಹಲವು ವಿನೋದಾವಳಿಗಳ ಮೂಲಕ ಹಾಡಿ ರಂಜಿಸಿದ್ರು.
ಹೌದಾ? ಭಯ ಆಯ್ತಾ ಮಳೆ ತುಂಬಾ ಬಂದಾಗ? ಇಲ್ವಾ? ಭಯ ಆಗಿಲ್ಲ? ಎಲ್ಲರೂ ಶಾಲೆಗೆ ಬರ್ತಾ ಇದ್ದೀರಾ ದಿನಾಲು? ಶಾಲೆಗೆ ರಜೆ ಕೊಟ್ಟಿದ್ರ ಮನೆಯಲ್ಲ ಎರಡು ಮೂರು ದಿವಸ ರಜೆ ಇತ್ತಾ? ನಾವು ಮಂಗಳೂರಿಂದ ಬಂದಿದ್ವಿ, ಎಲ್ಲ ನಮ್ಮ ಮಿತ್ರರೆಲ್ಲ ಬಂದಿದ್ದಾರೆ ಮಂಗಳೂರಿಂದ, ಎಲ್ಲ ಪತ್ರಕರ್ತರು. ನೀವು ದೊಡ್ಡದಾದ ಮೇಲೆ ಏನಾಗ್ತೀರಿ ನೀವು? ಪೊಲೀಸ್ ಆಗ್ತೀಯಾ? ನೀನೇನಾಗ್ತೀಯಾ? ಇಂಜಿನಿಯರ್ ಆಗ್ತೀಯಾ? ಯಾರು ಪತ್ರಕರ್ತರಾಗಲ್ವಾ? ನೀನೇನಾಗ್ತೀಯಾ? ಪೊಲೀಸಾ? ನೀನೇನಾಗ್ತೀಯಾ ದೊಡ್ಡದಾದ್ಮೇಲೆ? ಟೀಚರ್ ಆಗ್ತೀಯಾ ನೀನು? ನೀನು ಯಾರು ಪತ್ರಕರ್ತರಾಗ್ತೀರಿ ದೊಡ್ಡದಾದ್ಮೇಲೆ?
ಪತ್ರಕರ್ತ ಅಂದ್ರೆ ಏನಂತ ಗೊತ್ತಿದ್ಯಾ?
ಪತ್ರಕರ್ತರ ಏನಂತ ಗೊತ್ತಾ?
ಗೊತ್ತಿಲ್ಲ.
ಗೊತ್ತಿಲ್ಲ. ಪತ್ರಿಕೆಗಳಿಗೆ ಕೆಲಸ ಮಾಡೋರು, ವರದಿ ರೂಪಿಸೋರು ಯಾರಾದ್ರೂ ಆಗ್ತೀರಾ ಇಲ್ವಾ?
ಅವರಿಗೆ ಆ ಬಗ್ಗೆ ಐಡಿಯಾ ಇಲ್ಲ, ಇನ್ನೂ ನಿಮ್ಗೆ ಗೊತ್ತಾಗ್ಬೇಕಷ್ಟೇ. ಎಲ್ಲರೂ ಮಂಗಳೂರಿಂದ ಬಂದಿದ್ದೀವಿ. ಅಂದ್ರೆ ಮೊನ್ನೆ ನಾವು ಬಂದಾಗ ನೀವೆಲ್ಲ ತುಂಬಾ ದುಃಖದಲ್ಲಿದ್ರಿ, ಬೇಜಾರಲ್ಲಿದ್ರಿ ಘಟನೆ ನಡೆದಾಗ. ಈ ಹತ್ತು ದಿನಗಳ ನಂತರ ನಿಮ್ ನೀವೆಲ್ಲ ಹೇಗಿದ್ದೀರಿ ಅಂತ ನಿಮ್ಮನ್ನೆಲ್ಲ ನೋಡಿಕೊಂಡು ನೋಡ್ಕೊಂಡು ಮಾತಾಡಿಸ್ಕೊಂಡು ನಿಮ್ ಜೊತೆ ಸ್ವಲ್ಪ ಹೊತ್ತು ಕಾಲ ಕಳೆಯೋಣ ಅಂತ ನಾವೆಲ್ಲರೂ ಮಂಗಳೂರಿಂದ ಹೊರಟು ಇಲ್ಲಿ ಬಂದಿದ್ದೀವಿ. ಎಲ್ಲರೂ ನಮ್ ಜೊತೆ ನಮ್ದು ಪತ್ರಕರ್ತರ ಸಂಘದ ಅಧ್ಯಕ್ಷರಿದ್ದಾರೆ ಉಳ್ಳಾಲದ್ದು ವಸಂತ ಕೊಣಾಜೆ ಅಂತ. ಹಾಗೆ ಮಿತ್ರರಾದ ಮೋಹನ್ ಕುತ್ತಾರಿ, ಶಿವಶಂಕರ್ ಇದ್ದಾರೆ, ಆರಿಫ್ ಕಲ್ಪ ಆರಿಫ್ ಆರಿಫ್ ಬನ್ನಿ, ಆರಿಫ್ you are ಇದ್ದಾರೆ, ಶಿವಭೈರಪ್ಪ ಇದ್ದಾರೆ, ಗಿರೀಶ್ ಮಲ್ಲಲ್ ಇದ್ದಾರೆ. ನಮ್ಮಿಲ್ಲಿ ಈಗಾಗಲೇ ನಿಮ್ ಜೊತೆನೆ ಸೇರ್ಕೊಂಡಿದ್ದಾರೆ ಮಕ್ಕಳ ಜೊತೆ ಗಿರೀಶ್. ಎಲ್ಲರೂ ಇದ್ದೀವಿ ನಾವೀಗ. ನಾವು ನಿಮ್ಮ ನಾವು ಮೊನ್ನೆ ಶಿರೂರು ದುರಂತ ನಡೆದ ಘಟನೆ ಬಳಿಕ ಈ ಉಳುವರೆ ಗ್ರಾಮದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿಕೊಂಡು ಇಲ್ಲಿನ ಜನರಿಗೆ ಮತ್ತೆ ಇಲ್ಲಿನ ಮಕ್ಕಳಿಗೆ ಸ್ವಲ್ಪ ನೆರವಾಗೋಣ, ನಮ್ ಜೊತೆ ಸ್ವಲ್ಪ ಟೈಮ್ ನಿಮ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಇವತ್ತು ಹೊರಟ್ಬಿಟ್ಟು ಅಲ್ಲಿಂದ ಬಂದಿದ್ದೀವಿ ನಾವೆಲ್ಲರೂ. ಈ ಬಗ್ಗೆ ವಸಂತ ಕೊಣಾಜೆ ಮಾತಾಡ್ತಾರೆ.
ಹೇಗಿದ್ದೀರಾ?
ನಮಸ್ತೆ.
ಚೆನ್ನಾಗಿದ್ದೀವಿ. ಎಲ್ಲ ಇಲ್ಲಿಯವರೇ ಉಳುವರೆ ಮಕ್ಕಳೇ ಅಥವಾ ಬೇರೆ ಬೇರೆ ಗ್ರಾಮದವರಿದ್ದಾರೆ? ಇಲ್ಲಿ ಬೇರೆ ಯಾವ ಶಾಲೆ ಇದೆ ಇಲ್ಲಿ ಹತ್ತಿರದಲ್ಲಿ? ಸರ್ಕಾರಿ ಶಾಲೆ ಬಿಟ್ಟು ಯಾವುದಾದ್ರೆ
ಇಲ್ಲ ಸರ್, ಇಲ್ಲಿಲ್ಲ, ಮಾದಿಗೆಲ್ಲೇ ಹೋಗುದು.
ಮಾಡ್ಲಿಲ್ಲ. ಹೇಗಾಗ್ತದೆ ಇಲ್ಲಿ? ಮೊನ್ನೆ ಘಟನೆ ನೋಡಿದ ಬಗ್ಗೆ ಏನಾದ್ರು ಟಿವಿಯಲ್ಲಿ ನೋಡಿದ್ದೀರಾ? ಏನೆಲ್ಲ ನೋಡಿದ್ದೀರಿ? ಅಂದ್ರೆ ಅಲ್ಲಿ ಹೋಗಿ ನೋಡ್ಲಿಕ್ಕೆ ಬಿಡುವುದಿಲ್ಲ. ದೊಡ್ಡವರು ಯಾರು ಹೋಗಿದ್ದೀರಾ ಅಲ್ಲಿಗೆ? ಅವರ ರಕ್ಷಣೆ ಮಾಡುದು, ಯಾರೆಲ್ಲ ಬಂದಿದ್ರು, ಮಿಲಿಟರಿ ಅವರು ಬಂದಿದ್ರು, ನೋಡಿದ್ದೀರಾ?
ಶಾಲೆಯಲ್ಲಿದ್ದಾರೆ, ಶಾಲೆಯಲ್ಲಿದ್ದಾರೆ, ಬರ್ತಾರೆ. ಶಾಲೆಯಲ್ಲಿ ಮಕ್ಕಳ ಜೊತೆ ಮಾತಾಡ್ತಿದ್ದಾರೆ, ಬರ್ತಾರೆ.
ಮಿಲಿಟರಿ ಅವರು ಬರೋದನ್ನು ಯಾರೆಲ್ಲ ನೋಡಿದ್ರಿ? ಮಿಲಿಟರಿ ಅವರು ಬರೋದನ್ನು ರಕ್ಷಣೆ ಮಾಡ್ಲಿಕ್ಕೆ ನೋಡಿದ್ದೀರಿ?
ಶಾಲೆಯಲ್ಲೇ ಇದ್ದಾರೆ, ಶಾಲೆಯಲ್ಲಿ.
ಯಾರೆಲ್ಲ ಸೇರ್ತೀರಿ ಮಿಲಿಟರಿಗೆ? ಹೊರಗೆ ಹಾಕ್ತೀರಾ ನೀವು? ಇಂಥ ಘಟನೆಗಳಾದಾಗ ಇನ್ನು ಮುಂದಕ್ಕೆ ಈಗ ನೀವು ಮಕ್ಕಳ ಮನಸ್ಸಲ್ಲಿ ಎತ್ಕೊಳ್ಬೇಕು, ನಾನು ಕೂಡ ಒಂದು ಮುಂದಕ್ಕೆ ಇಂಥ ಘಟನೆಗಳಾದಾಗ ನಾನು ಸ್ವಯಂ ಸೇವಕನಾಗಿ ಹೋಗ್ಬೇಕು, ಮಿಲಿಟರಿ ಎತ್ಕೊಂಡು ಹೋಗ್ಬೇಕು. ಹಾಗೆ ನೀವು ಇಲ್ಲಿ ಅದಕ್ಕೆ ಯೋಜನೆ ಹಾಕೊಳ್ಬೇಕು ಮಕ್ಕಳು. ಯಾರು ಊರದಲ್ಲಿ ಎಲ್ಲ ಹುಷಾರಿದ್ದಾರೆ? ಎಲ್ಲ ಇದ್ದಾರೆ. ಆಯ್ತು, ಅದರೊಟ್ಟಿಗೆ ನೀವು ಒಂದು ಒಂದು ಕ್ಷಣ ಮಾತಾಡಿಕೊಂಡು ಖುಷಿ ನಿಮ್ಮನ್ನು ಸ್ವಲ್ಪ, ಅಂದ್ರೆ ನೀವು ಈಗ ಹೆದರಿಕೆ ಇದ್ದೀರಲ್ಲ ಎಲ್ಲ ಏನಾಗಿದೆ ಅಂತ ಹೇಳಿ ಗೊತ್ತುಂಟ? ಏನಾಗಿದೆ ಅಂತ ಗೊತ್ತುಂಟ ನಿಮ್ಗೆಲ್ಲ? ಎಲ್ರಿಗೂ ಗೊತ್ತುಂಟ? ಗೊತ್ತುಂಟಲ್ಲ? ಅಂದ್ರೆ ಕೆಲವರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಒಂದು ನಿಮಿಷ.
ಎಲ್ಲಿಂದ ಶಾಲೆಗೆ ಬರೋದಂದ್ರೆ ಉಳುವರೆ ಗ್ರಾಮದವರ ಅಥವಾ ಬೇರೆ ಗ್ರಾಮದವರ ನೀವೆಲ್ಲರೂ? ಎಲ್ಲ ಉಳುವರೆ ಗ್ರಾಮದವರು. ಮೊನ್ನೆ ಒಂದು ದೊಡ್ಡ ಒಂದು ಗುಡ್ಡ ಜರಿದು ಒಂದು ಅನಾಹುತ ನಡೆದು ಉಳುವರೆಯಲ್ಲಿ. ಅಲ್ಲಿ ನಿಮ್ಮ ಮನೆಗಳು ಯಾರ್ಯಾರ್ದೆಲ್ಲ ಮನೆಗಳು ಅಲ್ಲಿ ಇದಾಯಿತು, ಹಾನಿಯಾಯಿತು ಆ ದುರಂತದಲ್ಲಿ? ಉಳುವರೆ ಗ್ರಾಮದಲ್ಲಿ ನಡೆದಿರುವಂತಹ ದುರಂತದಲ್ಲಿ ಯಾರ ಮನೆಗಳೆಲ್ಲ ನಿಮ್ದು ಹಾನಿಯಾಯಿತು ಅಲ್ಲಿ?
ಅವರು ಆಸ್ಪತ್ರೆಯಲ್ಲಿ ಆ ಮನೆ ಬಿದ್ದೋದವ್ರ ಮನೆ ಮಕ್ಕಳಿದ್ರಲ್ಲ, ಅವ್ರಿಗಿಬ್ಬರಿಗೆ ಮೊರಾರ್ಜಿ ಸ್ಕೂಲಿಗೆ ಕರ್ಕೊಂಡು ಹೋಗಿದ್ದಾರೆ ಸರ್.
ಹೌದು. ಹಾ ಹಾ
ಆಮೇಲೆ ಮತ್ತೊಂದಿಬ್ರು ಅಲ್ಲಿ ಕೆಳಗಡೆ ಉಳಿಲಿಕ್ಕಾಗಲ್ಲ ಅಂತೇಳಿ ಬೇರೆ ರಿಲೇಟಿವ್ಸ್ ಮನೇಲಿದ್ದಾರೆ. ಇಬ್ರು ನಾಲ್ಕು ಮಕ್ಕಳು ಮನೆ ಹೋದವ್ರ ಮನೆಯಿಂದ ಇದ್ದವರು.
ಹಾ
ಬಾಕಿ ಅಲ್ಲೆಲ್ಲ ಅರ್ಧಂಬರ್ಧ ಹಾನಿಯಾಗಿ ಅವರೆಲ್ಲ ಇಲ್ಲೆಲ್ಲ ಮಾತಿಗೆರೆಯಲ್ಲಿ ಬಾಡಿಗೆ ಮಾಡ್ಕೊಂಡಿದ್ದಾರೆ.
ಹೌದು ಹೌದು. ಎಲ್ಲಿ ಯಾರಿದ್ದಾರೆ
ನೀವು ಇಲ್ಲಿ ಗಂಜಿ ಕೇಂದ್ರದಲ್ಲಿ ಇದ್ದವರೆಲ್ಲ ಏನು
ಯಾರೆಲ್ಲ ನಿಮ್ದೆಲ್ಲ ಮನೆಗಳಿಗೆ ಹಾನಿಯಾಗಿತ್ತ ಮೊನ್ನೆ? ಯಾರೆಲ್ಲ ನೋಡಿದ್ರಿ ಆ ಘಟನೆನ? ಆ ಗುಡ್ಡ ಬೀಳೋದು, ನೀರು ಬರೋದು, ಎಲ್ಲ ಅದು ನೀರು ಇದಾಗೋದು, ಯಾರೆಲ್ಲ ನೋಡಿದ್ರಿ ಮೊನ್ನೆ ಘಟನೆನ? ಯಾರಾದ್ರೂ ನೋಡಿದ್ರ?
ಮಲಗಿದ್ರ ಇಷ್ಟೊತ್ತಿಗೆ?
ಇಲ್ಲ, ಎಂಟು ಕಾಲ
ಯಾರು ಇದು ಸಮಿಕಾ?
ನೋಡಿದ್ರಾ?
ದೀಕ್ಷಾ, ಹಾ, ಇವಳಿದ್ದಾಳಲ್ಲ ಸರ್, ಇದು ಒಂದು ಹುಡುಗಿ ಅವಳು.
ಯಾರು ಇವಳಾ?
ಹಾ, ಅವ್ರ ಮನೆ ಮಗು ಇದು, ಮನೆ ಹೋದವ್ರ ಮನೆ ಮಗು.
ಇಲ್ವಾ?
ಹಾ, ನೀರಿಗೆ ಸಿಕ್ಕಿದ್ಲು ಅವಳು.
ಬಾ, ಇಲ್ಲಿ ಬಾ.
ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು, ಗೋವ ಕಾಯುವ ಗೊಲ್ಲನಂತೆ ದೇವಲೋಕದ ಪಾರಿಜಾತದ ಹೂವ ಸತಿಗೆ ತಂದನಂತೆ. ಆವ ಕುಲವೋ ರಂಗ ಅರಿಯಲಾಗದು, ಗೋಕುಲದಲ್ಲಿ ಹುಟ್ಟಿದನಂತೆ, ಗೋವುಗಳನ್ನು ಕಾಯ್ದನಂತೆ. ಗೋಕುಲದಲ್ಲಿ ಹುಟ್ಟಿದನಂತೆ, ಗೋವುಗಳನ್ನು ಕಾಯ್ದನಂತೆ. ಕೊಳಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ. ತರಳತನದಿ ಮರವನೆಗೈ ಮರವ ಮುರಿದು ಮತ್ತೆ ಹಾರಿ ತೆರೆದು ಬಾಯೊಳಗಿರೆಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ. ತೆರೆದು ಬಾಯೊಳಗಿರೆಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ. ಆವ ಕುಲವೋ ರಂಗ ಅರಿಯಲಾಗದು.
ನಮ್ಮ ಪತ್ರಕರ್ತರಿಗೆ Mangalore ಇನಿಂದ ಬಂದಿದ್ದಾರೆ, ಅವರಿಗೆ ಧನ್ಯವಾದಗಳು. ಮತ್ತು ಈಗ ಗುಡ್ಡ ಕುಸಿತ ಟೈಮಿಗೆ ಯಾರೋ ಒಂದೊಬ್ಬರು ಮೃತರಾಗಿದ್ದರು. ಆ ಬಾಡಿನ ತಗೊಂಡು ಹೋಗಿ ಇಲ್ಲಿ ಯಾರೋ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡುವಾಗ ಇವರೇ ಸ್ವಂತ ಹೆಗಲು ಕೊಟ್ಟು ತಗೊಂಡೋಗಿ ಅವರ ಮನೆಗೆ ಸಾಗಿಸಿದ್ದಾರೆ. ಅವರೆಲ್ಲರೂ ಖುಷಿಯಿಂದಿದ್ದಾರೆ. ದಯವಿಟ್ಟು ಆ ಪತ್ರಕರ್ತರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಬಯಸ್ತಾ ಇದ್ದೀನಿ. ಮತ್ತು ಈಗ ಮತ್ತೆ ಅವರಿಗೆ ದನಸು ದಿನಸು ಇದು ದನಸು ಅಕ್ಕಿ ಬೇಳೆ ತಂದುಕೊಂಡು ಮತ್ತೀಗ ಕೊಡ್ಲಿಕ್ಕೆ ಬಂದಿದ್ದಾರೆ. ಅದಕ್ಕಾಗಿ ಅವರನ್ನ ನಾನು ಭಾಳ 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 ಧನ್ಯವಾದದಿಂದ ಕಾಣ್ತಾ ಇದ್ದೀನಿ.
ನಮ್ಮ ಜೊತೆ ಉಳ್ಳಾಲ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಂತಹ ವಸಂತ್ ಕೊನೇಜಿ ಅವರಿದ್ದಾರೆ. ಸರ್, ಒಂದೆರಡು ಮಾತುಗಳನ್ನಾಡಬೇಕಾಗ್ತದೆ.
ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಉದ್ಯಮಿ ಇಬ್ರಾಹಿಂ ಕಲ್ಲೂರು ಮಾತನಾಡಿ, ಪತ್ರಕರ್ತರು ಸಾಮಾಜಿಕ ಬದ್ಧತೆಯಿಂದ ಕೆಲಸ ಮಾಡುತ್ತಿದ್ದು ಮೆಚ್ಚತಕ್ಕ ವಿಚಾರ. ಗ್ರಾಮಸ್ಥರ ಜೊತೆ ನಾವು ಇದ್ದೇವೆ, ಬಡ ಜನರ ಜೊತೆ ಇದು ನಿಜಕ್ಕೂ ನಿಲ್ಲಬೇಕಾದ ಸಮಯವಾಗಿದೆ ಎಂದರು.
ನಮ್ಮ ಉಳ್ಳಾಲ ಪತ್ರಕರ್ತರ ಸಂಘದ ಮತ್ತು ಚಾರಣ ಪತ್ರಕರ್ತರ ಸಂಘ Mangalore.
ವಿಚಾರಣಾ ಪತ್ರಕರ್ತರ ಬಳಗ, Mangalore.
ಈ ಶಿರೂರಿನ ಗುಡ್ಡ ಕುಸಿತದಲ್ಲಿ ಇವರು ಮೊದಲು ಬಂದಿದ್ದರು, ಬಂದು ತುಂಬ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಇವತ್ತು ಇಲ್ಲಿ ನಮ್ಮ ಉಳೂರು ಸ್ಕೂಲ್ನಲ್ಲಿ ಬಂದು ಬಂದಿದ್ದಾರೆ. ಬಂದು ಈ ಸುತ್ತಮುತ್ತಲಿನಲ್ಲಿ ಸಂತ್ರಸ್ತರಿಗೆ ಸಾಮಾ ದಿನನಿತ್ಯದ ಸಾಮಾನುಗಳನ್ನು ತಗೊಂಡು ಬಂದು ಅವರಿಗೆಲ್ಲ ವಿತರಣೆ ಮಾಡಿದ್ದಾರೆ. ಇನ್ನೂ ಈಗ ವಿತರಣೆ ಮಾಡಲಿಕ್ಕೆ ಇದೆ. ಅದನ್ನು ವಿತರಣೆ ಮಾಡಲಿಕ್ಕೆ ಬಂದು ಅವರಿಗೆ ನಾನು ಅಭಿನಂದನೆ ಹೇಳ್ತೇನೆ. ಅದೇ ರೀತಿಯಲ್ಲಿ ಅವರಿಗೆ ನಮ್ಮ ಈ ಊರಿನವರ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ, ನಮ್ಮ ವೈಯಕ್ತಿಕ ಪರವಾಗಿ ನಾನು ಹೃದಯಪೂರ್ವಕ ಅಭಿ ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಉದ್ಯಮಿ ವಿಠಲ್ ನಾಯ್ಕ್ ಮಾತನಾಡಿ, ಪತ್ರಕರ್ತ ಮಿತ್ರರು ದುರಂತ ಸಂಭವಿಸಿದಾಗಲೂ ಉಳವರೆ ಗ್ರಾಮಕ್ಕೆ ಭೇಟಿ ನೀಡಿದ್ದಲ್ಲದೆ ವೃದ್ಧೆಯ ಸಂಸ್ಕಾರಕ್ಕೆ ಹೆಗಲು ನೀಡುವ ಕೆಲಸ ಮಾಡಿದ್ದರು. ಇದೀಗ ಗ್ರಾಮಸ್ಥರಿಗೆ ಅಗತ್ಯ ನೆರವು ನೀಡಿ ಮಾನವೀಯತೆ ಮೆರೆದಿದ್ದಾರೆ ಎಂದರು.
ನಮ್ಮ ಪತ್ರಕರ್ತರಿಗೆ ಮಂಗಳೂರಿನಿಂದ ಬಂದಿದ್ದಾರೆ, ಅವರಿಗೆ ಧನ್ಯವಾದಗಳು. ಮತ್ತು ಈಗ ಗುಡ್ಡ ಕುಸಿತ ಟೈಮಿಗೆ ಯಾರೋ ಒಂದೊಬ್ಬರು ಮೃತರಾಗಿದ್ದರು. ಆ ಬಾಡಿನ ತಗೊಂಡು ಹೋಗಿ ಇಲ್ಲಿ ಯಾರೋ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡುವಾಗ ಇವರೇ ಸ್ವಂತ ಹೆಗಲು ಕೊಟ್ಟು ತಗೊಂಡು ಹೋಗಿ ಅವರ ಮನೆಗೆ ಸಾಗಿಸಿದ್ದಾರೆ. ಅವರೆಲ್ಲರೂ ಖುಷಿಯಿಂದಿದ್ದಾರೆ. ದಯವಿಟ್ಟು ಆ ಪತ್ರಕರ್ತರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಬಯಸ್ತಾ ಇದ್ದೀನಿ. ಮತ್ತು ಈಗ ಮತ್ತೆ ಅವರಿಗೆ ದನಸು ದಿನಸು ಇದು ದನಸು ಅಕ್ಕಿ ಬೇಳೆ ತಂದುಕೊಂಡು ಮತ್ತೀಗ ಕೊಡ್ಲಿಕ್ಕೆ ಬಂದಿದ್ದಾರೆ. ಅದಕ್ಕಾಗಿ ಅವರನ್ನ ನಾನು ಭಾಳ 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 ಧನ್ಯವಾದದಿಂದ ಕಾಣ್ತಾ ಇದ್ದೀನಿ.
ಉಳ್ಳಾಲ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ವಸಂತ ಎನ್ ಕೊಣಾಚೆ ಶಾಲಾ ಮಕ್ಕಳನ್ನು ಉದ್ದೇಶಿಸಿ ಮಾತನಾಡಿ, ಭೂಕುಸಿತ ಘಟನೆ ನಿಮ್ಮ ಮನಸ್ಸಲ್ಲಿ ಅತೀವ ದುಃಖ ತಂದಿರಬಹುದು. ದುಃಖವನ್ನು ಮರೆತು ಮುಂದೆ ಉತ್ತಮ ಪ್ರಜೆಗಳಾಗಿ ಎಂದು ಕಿವಿ ಮಾತು ನುಡಿದರು.
ಗ್ರಾಮಕ್ಕೆ ಬಂದಿರುವ ಇಲ್ಲಿಯ ಸ್ಥಳೀಯ ಉದ್ಯಮಗಳ ಮತ್ತು ಸಮಾಜ ಕಾರ್ಯಕರ್ತರಾದ ಇಬ್ಬರಿಗೂ ಧನ್ಯವಾದಗಳು. ಉಳ್ಳಾಲ ಪತ್ರಕರ್ತರ ಸಂಘ ಮತ್ತು ಚಾರಣ ಬಳಗ ಮಂಗಳೂರು, ಪತ್ರಕರ್ತರ ಚಾರಣ ಬಳಗ ಮಂಗಳೂರು ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಒಂದು ಬಾರಿ ಒಂದು ಬಾರಿ ಬಂದು ಇಲ್ಲಿಯ ಮಕ್ಕಳೊಂದಿಗೆ ಮಾತಾಡಿ ಅವರೊಂದಿಗೆ ಚರ್ಚೆ ಮಾಡಿ ಇಲ್ಲಿಗೆ ಏನು ಬೇಕಿದೆ ಅದನ್ನು ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಆ ಸಮ ಸಂದರ್ಭದಲ್ಲಿ ಕೂಡ ಸಾಮಾಜಿಕ ಕಾರ್ಯಕ್ರಮ ನಿರ್ವಹಿಸಿ ಶ್ಲಾಘನೆಗೊಳಗಾಗಿದೆ. ಈಗ ಅವರಿಗೆ ದೈನಂದಿನ ವಸ್ತುಗಳನ್ನು ಕೊಡುವ ಸಣ್ಣ ಒಂದು ಅಷ್ಟೇ ಕಾರ್ಯಕ್ರಮ ಅಷ್ಟೇ. ಮತ್ತು ವಿದ್ಯಾರ್ಥಿಗಳನ್ನು ಸ್ವಲ್ಪ ಅವರೊಂದಿಗೆ ಬೆರೆತು ಅವರಿಗೆ ಪುಸ್ತಕಗಳನ್ನು ನೀಡಿ ಎಲ್ಲ ನೀಡಿ ಆಯಿತು. ಈಗ ಮುಂದಿನ ದಿನಗಳು ಈಗ ಈಗ ಅಲ್ಲಿ ಉಳುವರೆ ಗ್ರಾಮದಲ್ಲಿ ಈ ಸಮಸ್ಯೆಗೊಳಗಾದ ಕುಟುಂಬಗಳಿಗೆ ನಾವೀಗಾಗಲೇ ಹಸ್ತಾಂತರ ಮಾಡಲಿಕ್ಕೆ ಹೋಗ್ತಿದ್ದೇವೆ. ಎಲ್ಲರಿಗೂ ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ನಾನು ಧನ್ಯವಾದ.
ಪತ್ರಕರ್ತ ಶಶಿ ಬೆಳ್ಳಾಯರು ಮಾತನಾಡಿ, ನಾವು ದುರಂತ ಸಂಭವಿಸಿದ ಸಂದರ್ಭವು ಇಲ್ಲಿಗೆ ಬಂದಿದ್ದೆವು, ಇದೀಗ ನಿಮಗೆ ಕಿಂಚಿತ್ ನೆರವು ನೀಡುವ ಉದ್ದೇಶದಿಂದ ಬಂದಿದ್ದೇವೆ ಎಂದರು.
Ullal taluk ಪತ್ರಕರ್ತರ ಸಂಘ ಹಾಗೆ Mangalore ಚಾರಣ ಪತ್ರ ಪತ್ರಕರ್ತರ ಚಾರಣ ಬಳಗ ನಾವು ಏನು ಅವತ್ತು ಅನ್ಕೊಂಡಿದ್ವಿ, ಅಂದ್ರೆ ಈ ತರ ಸಮಾಜ ಸೇವೆ ಅಂದ್ರೆ ಜನರಿಗೆ ಸ್ವಲ್ಪ ನಮ್ಮಿಂದ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ. ಆ ಮಾತನ್ನ ನೆನಪಲ್ಲಿಟ್ಕೊಂಡು ನಾವೊಂದಷ್ಟು ದಾನಿಗಳ ಸ್ನೇಹಿತರ ನೆರವಿನಿಂದ ನಾವೊಂದಿಷ್ಟು ಸಂಗ್ರಹಿಸಿ ದೊಡ್ಡ ಮಟ್ಟಿಗೆ ಅಲ್ಲದಿದ್ರೂ ಕಿಂಚಿತ್ತಾಗಿ ನಾವೆಲ್ಲರೂ ಸಹಕರಿಸಿದ್ದೀವಿ. ಆ ಜನರು ನಮ್ಮ ಜೊತೆ ಸಹಕರಿಸಿದ್ದಾರೆ, ತುಂಬಾ ಪ್ರೀತಿ ನೀಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಸ್ನೇಹಿತರಿಗೆ ಬಂಧು ಬಳಗಕ್ಕೆ ಎಲ್ರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಆರಿಫ್ ಕಲ್ಕಟ್ಟ ಅವರಾಗಿರ್ಬೋದು, ಸ್ನೇಹಿತರಾದ ಶಿವು, ಶಿವಶಂಕರ್, ಮೋಹನ್ ಕುತ್ತಾರ್, ಹಾಗೆ ಗಿರೀಶ್ ಮಳಲಿ, ಅಶ್ವಿನ್ ಎಲ್ಲರೂ ನಮ್ಮ ಜೊತೆ ಬಂದಿದ್ದಾರೆ. ನಾವೆಲ್ಲರೂ ಈ ವಿತರಣೆಯನ್ನು ಮಾಡೋಕ್ಕೆ ಮತ್ತೆ ಉಳವರೆ ಗ್ರಾಮಕ್ಕೆ ಹೋಗಿ ಬರ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಹಾಗೆ ಸಹಕರಿಸಿದ ಎಲ್ರಿಗೂ ನಮ್ಮ ಹೃದಯ ಸ್ಪರ್ಶಿ ನಮನಗಳನ್ನು ಸಲ್ಲಿಸ್ತಿದ್ದೀನಿ. ಧನ್ಯವಾದ.
ಮೋಹನ್ ಕುತ್ತಾರ್ ಅವರು ಪುನೀತ್ ರಾಜ್ ಕುಮಾರ್ ಅವರ ಬೊಂಬೆ ಹೇಳುತ್ತೈತೆ ಹಾಡು ಹಾಡಿ ಮಕ್ಕಳನ್ನು ರಂಜಿಸಿದ್ರು. ಶಿಕ್ಷಕಿ ಸಂಧ್ಯಾ ವಿನಾಯಕ್ ಮಾತನಾಡಿ, ಅಷ್ಟು ದೂರದ ಮಂಗಳೂರಿನಿಂದ ಉಳವರ ಗ್ರಾಮಕ್ಕೆ ಬಂದು ಗ್ರಾಮಸ್ಥರ ಜೊತೆ ನಿಲ್ಲುವುದೆಂದರೆ ನಿಜಕ್ಕೂ ಪ್ರಶಂಸನೀಯ ಕಾರ್ಯ ಎಂದರು. ಈ ವೇಳೆ ಗ್ರಾಮಸ್ಥರು ಹಾನಿಗೊಳಗಾದ ಮನೆಗಳನ್ನು ತೋರಿಸಿ ಕಣ್ಣೀರು ಸುರಿಸಿದ್ರು. ಈ ಸಂದರ್ಭ ಸಂಘದ ಉಪಾಧ್ಯಕ್ಷರಾದ Arif U R, Shivashankar M, H T Shivakumar, Girish Malali, Ashwin Kuthar ಜೊತೆಗಿದ್ದರು.
ನದಿಯ ಮಣ್ಣಿನ ಅಡಿಯಲ್ಲಿ ಇದೆ ಅಂತೇಳಿ ಮಾಹಿತಿ ಬಂದಿದೆ. ಘಟನೆ ಅಲ್ಲಿ ನಡೆದದ್ದು, ಶೀರೂರು ಗುಡ್ಡ ಕುಸಿತವಾದದ್ದು. ಅಲ್ಲಿಂದ ಇಲ್ಲಿಗೆ ಮಣ್ಣು ಕುಸಿತಗೊಂಡು ಇಲ್ಲಿ ನದಿ ಬದಿಯ ಇನ್ನೊಂದು ಬದಿಯ ಗಡಿ ಉಳುವರೆ ಗ್ರಾಮದ ಎಲ್ಲ ಮನೆಗಳು ಹೋಗಿದೆ. ಇಲ್ಲೊಂದು ಆರು ಮನೆಗಳು ನೆಲಸಮವಾಗಿದೆ. ಖಾಲಿ ಇದು ಮಾತ್ರ ಕಾಣ್ತಾ ಉಂಟು, ಯಾವುದು ಅದರ ಪಂಚಾಂಗ ಮಾತ್ರ ಕಾಣ್ತಾ ಉಂಟು. ಅಂದ್ರೆ ಅಷ್ಟು ಆ ಬಿದ್ದ ಅಷ್ಟು ದೊಡ್ಡ ಗುಡ್ಡ ನೀರಿನ ಇದು ತೆಂಗಿನ ಮರಕ್ಕಿಂತ ಕೂಡ ಮೇಲೆ ಬಿದ್ದಿದಂತೆ, ಹಾರಿದಂತೆ ನೀರು. ಆ ನೀರಿನ ಎಷ್ಟು ಫೋರ್ಸ್ ಇದೆ ಅಂತ ಹೇಳಿ ಈ ಮನೆಗಳನ್ನು ನೋಡಿದಾಗ ನಮ್ಗೆ ಗೊತ್ತಾಗತ್ತೆ. ಇಲ್ಲಿ ಇಡೀ ಮನೆಯೇ ಒಂದು ರೀತಿಯ ಖಾಲಿ ಪಂಚಾಂಗ ಮಾತ್ರ ಉಳಿದಿದೆ, ಗೋಡೆ ಏನು ಇಲ್ಲ. ಇಲ್ಲಿ ಮೊನ್ನೆ ಅವರು ನಮ್ಮ ಪತ್ರಕರ್ತರು ತಂದದ್ದು ಇದೇ ಮನೆಯ ಶವವನ್ನು ಹೊತ್ಕೊಂಡು ಬಂದದ್ದು ಈ ಮನೆಗೆ ಇಟ್ಟಿದ್ದಾರೆ.
ಇದೊಂದು ದೊಡ್ಡ ದುರಂತ. ಇಂತಹ ಘಟನೆಗಳು ಇನ್ನೂ ಆಗದಿರಲಿ. ಹೈವೇಯಲ್ಲಿ ಸುತ್ತ ಇರುವಂತಹ ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರುವಂತಹ ಎಲ್ಲ ಗುಡ್ಡಗಳಿಗೆ ಇನ್ನೊಂದು ಸುರಕ್ಷತೆಯ ಕ್ರಮವನ್ನು ರಾಷ್ಟ್ರೀಯ ಹೆದ್ದಾರಿ ತೆಗೆದುಕೊಳ್ಬೇಕಂತೇಳಿ ನಾವು ಒತ್ತಾಯಿಸ್ತೇವೆ.
ಒಂದು ಇದರಿಂದ ಹೃದಯದಿಂದ ಬಂದು
ನಮ್ಮ ಊರಿಗೆ ಬಂದವರನ್ನು ನಾವು ಸ್ವಾಗತಿಸಬೇಕಲ್ಲ, ನಾವು ಕಾರವಾರದಿಂದ ಬಂದಿದ್ದೀವಿ.
ಸ್ವಾಗತ ಬೇಕು. ಆ ದಿವಸ ಬಾಡಿಯಲ್ಲಿ ಬಾಡಿ ತಂದು ಇಲ್ಲಿ ಇಲ್ಲಿ ತಂದು ಕೊಟ್ಟು ಹೋಗಿದ್ದಾರೆ.
ಅವರು ಬ
ಮಂಗಳೂರಿಂದ ಬಂದ್ಕೊಂಡು ಎತ್ಕ ಬಂದು ನಾಲ್ಕು ಎತ್ಕ ಬಂದು ಇಲ್ಲಿ ಸಾಕ್ಸ್ಕೊಂಡು.
ಅಲ್ಲ, ಕೊಡುವಲ್ಲ, ಆಯ್ತು, ಒಬ್ರು.